ಉಳುಮೆ ಮಾಡೇ ಇಲ್ವಾ?
ಮಾಡಿ ಗಿಡ ಸೊಸಿ ಹಾಕ್ತಂಗಳಿಂದ ನೋಡಿ ಇವ.
ಹಾ, ಎಷ್ಟು 5, 3, 4, 5 ವರ್ಷ ಆಯ್ತಾ?
6ನೇ ವರ್ಷ.
6ನೇ ವರ್ಷ.
ಆ ಬಾಳೆ ಕಡ್ದಿದ್ನುವೆ ಒಂದೇ ಒಂದು ಆಚೆಗೆ ಹಾಕ್ಲಿಲ್ಲ, ಎಲ್ಲ ಇದ್ರೊಳಗೆ ಹಾಕಿ ಇಲ್ಲೇ ಕರೆಕ್ಷ ಹಾಕಿದ್ವಿ. ಈ ಉಳುಮೆ ಮಾಡಿದಾರಲ್ಲ ಬೇರೆಯವರು, ಅವ್ರಿಗಿಂತಲೂ ಪರವಾಗಿಲ್ಲ ನಮಗೆ ಅನ್ಸೈತೆ.
ಹಾ.
ಆ ಉಳುಮೆ ಮಾಡೋ ಖರ್ಚನ್ನೇ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಸಕ್ಕೆ ಹಾಕ್ತಿವಿ.
ಹಾ.
ಅದೇ ಎಕ್ಸ್ಟ್ರಾ ಖರ್ಚೇನು ಬರಲ್ಲ ಇದಕ್ಕೀಗ.
ಓಕೆ ಓಕೆ.
ಇದು ನಮ್ಮದೇ ವರ್ಕ್ಶಾಪ್ ಇತ್ತು.
ಓ, ಓಕೆ ಓಕೆ.
ಆವಾಗ ತಂದು ಅಲ್ಲಿ ಹಾಕಿದ್ರು ಯಾರವ, ಅದನ್ನ ಸುಮ್ಮನೆ ಯಾರಿಗೋ ಕೊಟ್ಟಿದ್ರು 500-600 ಕೇಳೋರು, ಗುಜರಿ ಕೊಟ್ಟಿದ್ರೆ ಅದನ್ನ ನಾವೇ ಉಪಯೋಗಿಸ್ಕೊಂಡಿದೀವಿ.
ಹಾ. ಹಾ. ಅದೇ ಗೊಬ್ಬರ.
ಇದುವರೆಗೂ ಯಾವುದೇ ಫರ್ಟಿಲೈಸರ್ಸ್ ತೋರ್ಸಿಲ್ಲ ಇದಕ್ಕೆ,
ತೋಟಕ್ಕೆ ಗೊಬ್ಬರನೇ ಹಾಕಿಲ್ಲ.
ಹಾಕಿಲ್ಲ.